ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆಳಂದದಲ್ಲಿ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಮೀಳಾ ಏಕೆ ಅವರು ತಿಳಿಸಿದ್ದಾರೆ. ಸರ್ಕಾರಿ ಪದವಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸುವ ಉದ್ದೇಶದಿಂದ ಕಾಲೇಜಿನಲ್ಲಿರುವ ವಿವಿಧ ವಿಷಯಗಳ ಉಪನ್ಯಾಸಕರಿಂದ ಪ್ರತಿನಿತ್ಯ ಬೋಧಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಜ್ಞಾನದ ಮಟ್ಟವನ್ನು ಹೆಚ್ಚಿಸಲಾಗುತ್ತದೆ ಎಂದು ಹೇಳಿದರು.
ಒಂದು ಸ್ಪರ್ಧಾತ್ಮಕ ಪರೀಕ್ಷಾ ಪೂರ್ವ ತಯಾರಿ ಬಗ್ಗೆ ನಡೀತಾ ಇರ್ತಕ್ಕಂಥ ತರಗತಿ ಬಗ್ಗೆ ವಿಶೇಷ ಕಾಳಜಿ ಇರತಕ್ಕಂಥ ವ್ಯಕ್ತಿ ರಾಜಶೇಖರ್ ಪಾಟೀಲ್ ಸರ್ ಅವರು, ಮತ್ತೆ ಮಹಾದೇವ್ ಸರ್ ಆಗಿರ್ಬೋದು, ಶಿವಪ್ಪ ಸರ್ ಆಗಿರ್ಬೋದು, ಒಂದ್ ಏಳೆಂಟು ಮಂದಿ ಬ್ಯಾಚ್ ತುಂಬಾ ಕ್ರಿಯಾಶೀಲ ಆಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರ ಬಳಗ. ಅಂತ ಒಂದು ಅತಿಥಿ ಉಪನ್ಯಾಸಕರ ಬಳಗದಲ್ಲಿ ಇರುವರು ರಾಜಶೇಖರ್ ಪಾಟೀಲ್.
ಗ್ರಂಥಪಾಲಕರಾದ ಡಾಕ್ಟರ್ ಅರವಿಂದ್ ಭದ್ರಶೆಟ್ಟಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಈ ಶಿಬಿರದ ಸದುಪಯೋಗ ಪಡೆದುಕೊಂಡು ಯಶಸ್ವಿಯಾಗಬೇಕೆಂದು ಹಾರೈಸಿದರು. ಸಂಪನ್ಮೂಲ ಉಪನ್ಯಾಸಕರಾದ ಮಹಾದೇವ್ ಮೋಗಾರ್ ಅವರು ಮಾತನಾಡಿ, ನಿಜಕ್ಕೂ ಇಂತಹ ತರಬೇತಿ ಕಾರ್ಯಾಗಾರಗಳು ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಆಶಾಕಿರಣವಾಗಲಿದೆ ಎಂದು ಹೇಳಿದರು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆಳಂದ್ ಇಲ್ಲಿ ಆ, ಒಂದು ವಾರದ ಸ್ಪರ್ಧಾತ್ಮಕ ಪರೀಕ್ಷೆ ಕುರಿತು ವರ್ಕ್ಶಾಪನ್ನು ಹಮ್ಮಿಕೊಳ್ಳಲಾಗಿದೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಹಿರಿಯ ಉಪನ್ಯಾಸಕರಾದ ಸಿದ್ದಾರಾಮ್ ವಾಕಡೆ, ರಾಜಶೇಖರ್ ಪಾಟೀಲ್, ಶರಣು ಬಾವಿಮನಿ, ಎಫ್ಡಿಎ ಶಾಂತಮಲ್ಲಪ್ಪ ಪಾಟೀಲ್, ವಿಶ್ವನಾಥ್ ರಾಠೋಡ್, ಶರಣು ಬಾವಿ, ರಾಜರೆಡ್ಡಿ ಪಾಟೀಲ್, ಶಾಂತಮಲ್ಲಪ್ಪ ಪಾಟೀಲ್, ಡಾಕ್ಟರ್ ಶಿವಪ್ಪ ಬುಸ್ನೂರ್, ಶಿವಶಂಕರ್ ಸಾಹು, ಕಾಲೇಜಿನ ಕಲಾ ವಿಜ್ಞಾನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದರಲ್ಲಿ ಉದ್ದೇಶ ಏನಪ್ಪ ಅಂತಂದರೆ, ಮಕ್ಕಳಿಗೆ, ಅಂದರೆ ಡಿಗ್ರಿ ವಿದ್ಯಾರ್ಥಿಗಳಿಗೆ ಆ, ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಒಂದು ಅವರಿಗೆ ಅರಿವು ಇರಬೇಕು, ಅದರ ಸಾಮರ್ಥ್ಯ ಇರಬೇಕು. ಯಾಕಂದರೆ ನಮ್ಮ ಸರ್ಕಾರಿ ಕಾಲೇಜಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಬಡ ಮಕ್ಕಳು. ಬೇರೆ ಕಡೆ ಅಲ್ಲೇ ಧಾರವಾಡ, ಬಿಜಾಪುರಕ್ಕೆ ಹೋಗಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಕೋಚಿಂಗ್ ಮಾಡೋ ಬದಲು ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ಎಲ್ಲ ಆ, ಉಪನ್ಯಾಸಕರನ್ನು ಬಳಸಿಕೊಂಡು ಅವರಿಗೆ ಆ, ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಒಂದು ಅರಿವು ಮೂಡಿಸುವ ಸಲುವಾಗಿ.
ವರದಿ ತಾನಾಜಿ ಲೌಟೆ, ಆಳಂದ್.
ಇವತ್ತಿ ಇವತ್ತಿನ ಉದ್ದೇಶ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆಳಂದಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಬಡ ವಿದ್ಯಾರ್ಥಿಗಳು ಬರುವಂಥ ಸರ್ಕಾರಿ ಕಾಲೇಜುಗಳಿಂದ ವಿಶೇಷವಾಗಿ ಮಾನ್ಯ ಪ್ರಾಚಾರ್ಯರು ಹಾಗೂ ನಮ್ಮ ಹಿರಿಯ ಉಪನ್ಯಾಸಕರುಗಳು ಹಾಗೂ ನಮ್ಮ ಆಫೀಸ್ ಸೂಪ್ರೆಂಟ್ ಅವರು ವಿಶೇಷ ಮುತುವರ್ಜಿ ವಹಿಸಿ ಈ ಭಾಗದ ಮಕ್ಕಳಿಗೆ, ಯಾಕಂದರೆ ಬೇರೆ ಬಿಜಾಪುರ, ಧಾರವಾಡ ಅಲ್ಲಿ ಹೋಗೋದ್ರಿಂದ ಆರ್ಥಿಕ ಹೊರೆ ಬೀಳ್ತದೆ. ಅದಕ್ಕೆ ನಮ್ಮದೇ ಕಾಲೇಜಿನಲ್ಲಿ ಅಂದರೆ ವಿಶೇಷ ವೆಕೇಷನ್ದಲ್ಲಿ ಒಂದು ತಿಂಗಳ ಹಾಲಿಡೇ ಇರೋದ್ರಿಂದ ಅದರಲ್ಲಿ ಒಂದು ಒಳ್ಳೆಯ ಉಪಯೋಗ ತಿಳ್ಕೊಳ್ಳಿ ಮಕ್ಕಳು ತಿಳ್ಕೊಂಡು ಸ್ಥಳೀಯವಾಗಿರುವಂಥ ಉಪನ್ಯಾಸಕರ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನು ಕ್ರೋಢೀಕರಿಸಿ ಒಂದು ವಾರ ವಿಶೇಷವಾಗಿ ಮಕ್ಕಳಿಗೆ ಕಾಂಪಿಟೇಷನ್ ಎಕ್ಸಾಮ್ಗೆ ಹ್ಯಾಂಗೆ ಥರ ಫೇಸ್ ಮಾಡಬೇಕು, ಪರೀಕ್ಷಾ ದೃಷ್ಟಿಯಿಂದ ಯಾವ ಥರ ಪ್ರಿಪ್ರೇಷನ್ ಆಗಬೇಕೆಂಬ ಉದ್ದೇಶದಿಂದ ಈ ನಮ್ಮ ಪ್ರಾಂಶುಪಾಲರು ಮತ್ತು ಇಲ್ಲಿನ ಸಿಬ್ಬಂದಿ ವರ್ಗದವರೆಲ್ಲ ಕೂಡ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕಳೆದ ವರ್ಷ ಕೂಡ ಯಶಸ್ವಿಯಾಗಿ ಸುಮಾರು ಒಂದು ವಾರ ನಡೀತು. ಅದರಲ್ಲಿ ಸುಮಾರು ಎರಡು ಮೂರು ಜನ ವಿದ್ಯಾರ್ಥಿಗಳು ಕೂಡ ವಿವಿಧ ಇಲಾಖೆಯಲ್ಲಿ ಆಯ್ಕೆಯಾಗಿ ಕೂಡ ತಮ್ಮ ಹುದ್ದೆಗಳನ್ನು ಅಲಂಕರಿಸಿಕೊಂಡರು. ಅದಕ್ಕಾಗಿ ಈ ವರ್ಷವೂ ಕೂಡ ನಾವು ಈ ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸವನ್ನು ಮಾಡಿ ನಮ್ಮ ಸ್ಥಳೀಯವಾಗಿ ಯಾವುದೇ ಒಂದು ಇದರ ಮಕ್ಕಳಿಂದ ಯಾವುದೇ ಫೀಸ್ ಕಲೆಕ್ಷನ್ ಇಲ್ಲ, ಏನಿಲ್ಲ. ಇಲ್ಲಿಯ ಸ್ಥಳೀಯವಿರುವಂಥ ಲಭ್ಯ ಇರುವಂಥ ಉಪನ್ಯಾಸಕರ ಒಂದು ಸಂಪನ್ಮೂಲ ವ್ಯಕ್ತಿಯನ್ನು ತೆಗೆದುಕೊಂಡು ಮಕ್ಕಳಿಗೆ ಸ್ಪರ್ಧಾತ್ಮಕ ಭಾವನೆ ಬೆಳೆಸಲು, ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಪ್ರಿಪ್ರೇಷನ್ ಆಗಲು ನಾವೆಲ್ಲ ತಯಾರು ಮಾಡ್ತಿದ್ದೀವಿ.